Hey guys, ಎಲ್ಲರಿಗೂ ನನ್ನ ಚಾನಲ್ welcome. So guys, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಅಪ್ಡೇಟ್ ಅಂತ ಹೇಳ್ಬೋದು. ಯಾರೆಲ್ಲ ಪರ್ಸನಲ್ ರೀಡಿಂಗ್ಗೋಸ್ಕರ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಅನ್ಕೊಂಡಿದ್ರ, ಜಸ್ಟ್ ತ್ರಿಬಲ್ ತ್ರೀ ರುಪೀಸ್ಗೆ ಪರ್ಸನಲ್ ರೀಡಿಂಗ್ ಕನ್ಸಲ್ಟೇಷನ್ ಚಾರ್ಜಸ್ ನ ಇಟ್ಟಿದೀವಿ. ಈ ಒಂದು ತ್ರಿಬಲ್ ತ್ರೀ ರುಪೀಸ್ ನ ನೀವು ಪೇ ಮಾಡಿದ್ರೆ job, career, relationship, marriage, third party situation, ex person ಬಗ್ಗೆ, ಮುಂದೆ ನಿಮ್ಮ ಲೈಫಲ್ಲಿ ಏನಾಗುತ್ತೆ, ಪ್ರತಿಯೊಂದಕ್ಕೂ ಕ್ಲಾರಿಟಿ ಬೇಕು, ಗೈಡೆನ್ಸ್ ಬೇಕು ಅಂತ ಅಂದ್ರೆ ಈ ಒಂದು ತ್ರಿಬಲ್ ತ್ರೀ ರುಪೀಸ್ ನ ನೀವು ಪೇ ಮಾಡಿ ಎಷ್ಟು ಕ್ವಶನ್ಸ್ ಆದ್ರೂ ಕೇಳ್ಬೋದು, ಎಷ್ಟೊತ್ತಾದ್ರೂ ಮಾತಾಡ್ಬೋದು. ಸೊ ನೀವೇನ್ ನನ್ನ ಹತ್ರ ರೀಡಿಂಗ್ಸ್ ತಗೊಂತೀರಾ, ಆ ರೀಡಿಂಗ್ ಎಲ್ಲಾನು ಕೂಡ ನಿಮ್ಗೆ ಥ್ರೂ ಫೋನ್ ಕಾಲ್ ನಿಮ್ಗೆ ರೀಡಿಂಗ್ ಸಿಗತ್ತೆ. ಸೊ ಈ ಒಂದು ತ್ರಿಬಲ್ ತ್ರೀ ಆಫರ್ ಯಾವಾಗೆಲ್ಲ ನಾನು ವಿಡಿಯೋನಲ್ಲಿ ಅನೌನ್ಸ್ ಮಾಡ್ತೀನೋ ಅವತ್ತಿನ ದಿನ ನಿಮಗೆ three hundred rupees thirty three three hundred and thirty three ರುಪೀಸ್ಗೆ ನಿಮಗೆ ಪರ್ಸನಲ್ ರೀಡಿಂಗ್ ಫೀಸ್ ಅವತ್ತಿನ ದಿನ ಇರುತ್ತೆ ಅಂತ ಹೇಳ್ಬೋದು. ಸೊ ದಯವಿಟ್ಟು ಯುಟಿಲೈಸ್ ಮಾಡ್ಕೊಳ್ಳಿ. ತುಂಬಾ ಕ್ವಶನ್ಸ್ ಇದೆ, ತುಂಬಾ ಮಾತಾಡ್ಬೇಕು ಅಂತ ಅಂದ್ರೆ ಈ ಒಂದು ಅಫೋರ್ಡಬಲ್ ಪ್ರೈಸ್ ಅಲ್ಲಿ ಇರುವಂತಹ ಒಂದು ರೀಡಿಂಗ್ ನ ತಗೊಂಡು ನಿಮ್ಮ ಒಂದು ಕ್ವಶನ್ಸ್ ನ ಕೇಳ್ಕೋಬಹುದು. Okay, so yes guys, so ಈ ಒಂದು ವಿಡಿಯೋ ಯಾರು ರೆಸೊನೇಟ್ ಆಗತ್ತೆ ಅಂತ ಅಂದ್ರೆ ನಿಮ್ಮ ಮನಸ್ಸಿನಲ್ಲಿ ಯಾರಿದ್ದಾರೆ ಆ ಒಂದು ವ್ಯಕ್ತಿ ಯಾರೇ ಆಗಿರ್ಲಿ, ನಿಮ್ಮ boy friend, girl friend, lover ಅಥವಾ crush, husband, wife, brother, sister, whatever it might be, ಆ ಒಂದು ವ್ಯಕ್ತಿ ಯಾರೇ ಆಗಿರ್ಲಿ, ಆ ಒಂದು ವ್ಯಕ್ತಿನ ನೀವು ತುಂಬಾನೇ ಪ್ರೀತಿ ಮಾಡ್ತೀರಾ, ಗೌರವಿಸ್ತೀರಾ, ಅವ್ರನ್ನ ನೀವು ತುಂಬಾನೇ ನೆನ್ಪು ಮಾಡ್ಕೋತೀರಾ ಅಂತ ಅಂದ್ರೆ ಆ ಒಂದು ವ್ಯಕ್ತಿಗೆ ನಿಮ್ಮ ಮೇಲೆ ಯಾವ ಅಭಿಪ್ರಾಯಗಳಿದಾವೆ ಅನ್ನೋದ್ರ ಬಗ್ಗೆ ಈ ಒಂದು ವಿಡಿಯೋ ಇರುತ್ತೆ ಅಂತ ಹೇಳ್ತಾ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಗೈಸ್, ಇವಾಗ ನೋಡೋಣ ನಿಮ್ಮ ಪಾರ್ಟ್ನರ್ಗೆ ನೀವ್ ಯಾರ ಬಗ್ಗೆ ಯೋಚನೆ ಮಾಡಿ ಒಂದು ವಿಡಿಯೋನ ನೋಡ್ತಾ ಇದ್ರ, ಆ ಒಂದು ವ್ಯಕ್ತಿಗೆ ನಿಮ್ಮ ಮೇಲೆ ಯಾವ ರೀತಿಯ ಅಭಿಪ್ರಾಯಗಳಿದೆ ಅನ್ನೋದನ್ನ ಇವಾಗ ತಿಳ್ಕೊಳ್ಳೋಣ. Let's begin. So Ten of Pentacles ಇದೆ. I take one more card because ನಂಗೆ ಯಾಕೋ ಮತ್ತೆ ಕಾರ್ಡ್ಸ್ ನ ಶಫಲ್ ಮಾಡ್ಬೇಕು ಅಂತ ಫೀಲ್ ಆಗ್ತಾ ಇದೆ. Okay, my God. Okay, Ten of Pentacles ಇದೆ bottom of the card. Oh my God, Lovers ಇದೆ. Okay, and we have Chariot, Four of Pentacles, okay, Devil ಇದೆ, and at the same time we have Empress. Okay, ಓಕೆ ಗೈಸ್, ಸೊ ನನಗೆ ಎಲ್ಲಾ ಕಾರ್ಡ್ಸ್ ಪ್ರಕಾರ ಏನ್ ಇಂಟೆನ್ಷನ್ಸ್ ಬರ್ತಿದೆ, ನೀವ್ ಯಾರ ಬಗ್ಗೆ ಯೋಚನೆ ಮಾಡಿ ಒಂದು ವಿಡಿಯೋನ ನೋಡ್ತಾ ಇದ್ರ, ಆ ಒಂದು ವ್ಯಕ್ತಿಗೆ ನಿಮ್ಮ ಮೇಲೆ ಯಾವ ಅಭಿಪ್ರಾಯ ಇದೆ ಅಂತ ಅಂದ್ರೆ ತುಂಬಾ ಒಳ್ಳೆ ಅಭಿಪ್ರಾಯನೇ ಇದೆ ಅಂತ ಹೇಳ್ಬೋದು. ಸೊ ಈ ಒಂದು ವ್ಯಕ್ತಿ ನಿಮ್ಮ ಬಗ್ಗೆ ಯೋಚನೆ ಮಾಡಿದಾಗೆಲ್ಲಾನು ಕೂಡ ಒಂದು ಪಾಸಿಟಿವ್ ಆಗಿ ಯೋಚನೆ ಮಾಡ್ತಾರೆ, ಪಾಸಿಟಿವ್ ಆಗಿ ನಿಮ್ಮ ಯೋಚನೆಗಳನ್ನ ಎಂಡ್ ಮಾಡ್ತಾರೆ ಅಂತಾನೆ ಹೇಳ್ತೀನಿ. ಸೊ ಟೆನ್ ಆಫ್ ಪೆಂಟಿಕಲ್ಸ್ ಇದೆ. So ten of ten of pentacles ಇರೋದ್ರಿಂದ ಅವರ ಲೈಫ್ ನ ನೀವು ನಿಮ್ಮ ಪ್ರೆಸೆನ್ಸ್ ಇಂದ ಕಂಪ್ಲೀಟ್ ಮಾಡ್ತೀರಾ ಅಂತ ಹೇಳ್ಬೋದು. ಅಂದ್ರೆ ಅವ್ರ ಏನೇ ಒಂದು ಸಿಚುಯೇಷನ್ ಇರ್ಲಿ ಅಥವಾ ಅವ್ರ ಲೈಫ್ ಅಲ್ಲಿ ಏನೇ ನಡೀಲಿ, ಆ ಒಂದು ಒಳ್ಳೆ ಘಟನೆಗಳಿಗಾಗಿರ್ಬೋದು, ಕೆಟ್ಟ ಘಟನೆಗಳಿಗಾಗಿರ್ಬೋದು, ಆ ಒಂದು ವ್ಯಕ್ತಿ ನಿಮ್ಮನ್ನ ಫಸ್ಟ್ ಕೇಳ್ತಾರೆ, ನಿಮ್ಮ ಮಾತನ್ನ ಫಸ್ಟ್ ಸಜೆಷನ್ ಆಗಿ ತಗೋತಾರೆ. ಅಥವಾ ಈ ಒಂದು ವ್ಯಕ್ತಿ ನಿಮ್ಮ ಅವರ ಜೀವನದಲ್ಲಿ ಏನೇ ಸ್ಟಾರ್ಟ್ ಮಾಡ್ಬೇಕು ಅಥವಾ ಏನೇ ಆ ಒಂದು ವ್ಯಕ್ತಿ ಜೀವನದಲ್ಲಿ ನಡೀತಾ ಇದ್ರು ಕೂಡ ಪ್ರತಿಯೊಂದು ಅಪ್ಡೇಟ್ಸ್ ನ ಅವ್ರು ಫಸ್ಟ್ ನಿಮ್ಮ ಹತ್ರ ಬಂದು ಹೇಳ್ತಾರೆ ಅನ್ಕೋತೀನಿ. ಯಾಕೆಂತಂದ್ರೆ they believe ನಿಮ್ಮ ಯೋಚನೆ ಶಕ್ತಿ ಆಗಿರ್ಬೋದು, ನಿಮ್ಮ ಯೋಚನೆಗಳಾಗಿರ್ಬೋದು, ನಿಮ್ಮ ಮನ್ಸು ತುಂಬಾ ಒಳ್ಳೇದಿದೆ, ನಿಮ್ಮ ಮನ್ಸು ತುಂಬಾನೇ ನಿಷ್ಕಲ್ಮಶವಾಗಿರುತ್ತೆ. ಸೊ ನೀವೇನೇ ಹೇಳಿದ್ರು ಕೂಡ ಅವ್ರು ಒಳ್ಳೇದಕ್ಕೆ ಹೇಳ್ತೀರಾ. ಅಂಡ್ ಆ ಒಂದು ವ್ಯಕ್ತಿನೂ ಕೂಡ ಏನೇ ಒಂದು ಸ್ಟಾರ್ಟ್ ಮಾಡ್ಬೇಕಾದ್ರೂ ಕೂಡ ನಿಮ್ಮ ಸಜೆಷನ್ಸ್ ತಗೋತಾರೆ. ಯಾಕಂತಂದ್ರೆ ಅವ್ರು ಏನ್ ಬಿಲೀವ್ ಮಾಡ್ತಾರಂದ್ರೆ ನಿಮ್ಮ ಸಜೆಷನ್ಸ್ ಆಗಿರ್ಬೋದು, ನೀವೇನ್ ಹೇಳ್ತೀರಾ, ಅವ್ರಿಗೆ ಏನ್ ಗೈಡ್ ಮಾಡ್ತೀರಾ, ಅದು ಖಂಡಿತವಾಗ್ಲೂ ಕೂಡ ಹಂಡ್ರೆಡ್ ಪರ್ಸೆಂಟ್ ನೀವ್ ಹೇಳೋ ಗೈಡೆನ್ಸ್ ಅಥವಾ ನೀವು ಕೊಡೋಂತ ಒಂದು ಪ್ರೋತ್ಸಾಹ ಆ ವ್ಯಕ್ತಿಗೆ ಹೆಲ್ಪ್ ಆಗುತ್ತೆ. ಸೊ ಪ್ರತಿಯೊಂದನು ಅವ್ರು ಏನೇ ಸ್ಟಾರ್ಟ್ ಮಾಡ್ಬೇಕು ಅಂದ್ರೂ ಅವ್ರ ಲೈಫಲ್ಲಿ ಏನೇ ಒಂದು ಮೈನ್ಯೂಟ್ ಆಗಿ ಏನೇ ಒಂದು ಸಣ್ಣ ಪುಟ್ಟ ವಿಚಾರಗಳು ಅವ್ರ ಲೈಫಲ್ಲಿ ನಡೆದ್ರು ಕೂಡ ಆ ವ್ಯಕ್ತಿ ಪಿನ್ ಟು ಪಿನ್ ನಿಮ್ಮ ಹತ್ರ ಬಂದು ಹೇಳ್ತಾರೆ. ಯಾಕಂತಂದ್ರೆ ಅವರು ನಿಮ್ಮ ಹತ್ರ ಮಾತಾಡೋದ್ರಿಂದ, ಹೇಳ್ಕೊಳ್ಳೋದ್ರಿಂದ ಅವ್ರಿಗೆಲ್ಲೋ ಒಂದು ಕಡೆ ಫೀಲ್ ಆಗುತ್ತೆ, ಅವರ ಹೃದಯ ಭಾರನ ನಾನು ಇಳಿಸ್ಕೊತಾ ಇದ್ದೀನಿ, ಸೊ ನನ್ನ ಹೃದಯದಲ್ಲಿ ಇರುವಂತಹ ಎಲ್ಲ ನೋವುಗಳನ್ನ ಇಳಿಸ್ಕೊತಾ ಇದ್ದೀನಿ ಒಂದ್ ವ್ಯಕ್ತಿ ಜೊತೆಗೆ ಮಾತಾಡೋದ್ರಿಂದ ಅಂತ ಅವ್ರಿಗೆ ಅನ್ಸುತ್ತೆ. ಅಂಡ್ ಎಂಪ್ರೆಸ್ ಇದೆ. ಸೊ ನಿಮ್ಗೆ ಒಳ್ಳೆ ಹೃದಯ ಇದೆ, ಒಳ್ಳೆ ಮನಸ್ಸಿದೆ. ಅಂಡ್ ಈ ಒಂದು ವ್ಯಕ್ತಿ ನೀವು ನೀವು ಪ್ರೀತಿ ಅಂತ ಬಂದಾಗ ನಿಮ್ಗೆ ತುಂಬಾ ಪ್ರೀತಿ ಮಾಡೋದು ಗೊತ್ತಿದೆ. ಸೊ ನೀವ್ ಯಾರನ್ನೂ ಕೂಡ ಅಷ್ಟು ಸುಲಭವಾಗಿ ದ್ವೇಷ ಮಾಡಲ್ಲ ಅಥವಾ ದ್ವೇಷಿಸಲ್ಲ. ಒಬ್ಬ ವ್ಯಕ್ತಿನ ನೀವು ದ್ವೇಷ ಮಾಡ್ತೀರಾ ಅಂತ ಅಂದ್ರೆ ಆ ಒಂದು ವ್ಯಕ್ತಿಯಲ್ಲಿ ಏನೋ ಒಂದು ಕೆಟ್ಟದಿರ್ಬೇಕು. ಅದೇ ನಂಗೆ ಇಲ್ಲಿ ಡೆವಿಲ್ ಕಾರ್ಡ್ ಬರ್ತಾ ಇದೆ. ಸೊ ಒಬ್ಬ ವ್ಯಕ್ತಿನ ನೀವು ಹೇಟ್ ಮಾಡ್ಬೇಕು ಅಥವಾ ದ್ವೇಷ ಮಾಡ್ಬೇಕು ಅಂತ ಅಂದ್ರೆ ಅವರಲ್ಲಿ ಏನೋ ಒಂದು ಕೆಟ್ಟತನ ಇರ್ಬೇಕು. ಅದನ್ನ ಕೆಟ್ಟತನನ ನೋಡಿ ಮಾತ್ರ ನೀವು ಒಬ್ಬ ವ್ಯಕ್ತಿನ ದ್ವೇಷ ಮಾಡಕ್ ಸಾಧ್ಯ. ಸೊ ಅದಕ್ಕೆ ಡೆವಿಲ್ ಕಾರ್ಡ್ ರೆಪ್ರೆಸೆಂಟ್ ಮಾಡ್ತಾ ಇದೆ. ಸೊ ಪ್ರತಿಯೊಬ್ಬರಿಗೂ ಕೂಡ ನೀವು ಪ್ರೀತಿ ಕೊಡ್ತೀರಾ, ತುಂಬಾ ಲಾಯಲ್ ಆಗಿರ್ತೀರಾ, ಆನೆಸ್ಟಿ ಆಗಿರ್ತೀರಾ. ಯಾವ್ದೇ ಒಂದು ಸಂಬಂಧ ಅಂತ ಬರ್ಲಿ, ಯಾಷ್ಟೇ ಒಂದು ಆ ಹೊಸ ಪರಿಚಯ ಆಗ್ಲಿ ಹಳೆ ಪರಿಚಯ ಆಗ್ಲಿ, ನೀವೆಲ್ಲಾರನ್ನೂ ಒಂದೇ ರೀತಿ ನೋಡ್ತೀರಾ. ಯಾವ್ದೇ ಕಾರಣಕ್ಕೂ ನೀವು ಕೆಲವೊಂದು ವ್ಯಕ್ತಿಗಳನ್ನ ಡಿಫ್ರೆನ್ಶಿಯೇಟ್ ಮಾಡಿ ಇವ್ರ ಜೊತೆಗೆ ಹಂಗ್ ಮಾತಾಡ್ಬೇಕು, ಇವ್ರ ಜೊತೆ ಹಿಂಗ್ ಮಾತಾಡ್ಬೇಕು ಅಂತ ನಿಮ್ಮಲ್ಲಿ ಯಾವ್ದೇ ರೀತಿ ಫಿಲ್ಟರ್ಸ್ ಇಲ್ಲ. ಸೊ ಇದೆಲ್ಲಾನು ಕೂಡ ನಿಮ್ಮ ಪಾರ್ಟ್ನರ್ಗೆ ನಿಮ್ಮನ್ನ ನೋಡಿದಾಗ the way you treat the people, the way you communicate with the people, and ಆ ಒಂದು ವ್ಯಕ್ತಿಗಳು ನಿಮ್ಮ ಹತ್ರ ಯಾರೇ ಬಂದು ನಿಮ್ಮನ್ನ ಲೈಕ್ ಏನೋ ನಿಮ್ಗೆ ಏನೋ ಒಂದು ಸುಳ್ಳು ಹೇಳ್ಬೇಕು ಅಂತ ಬಂದಾಗ್ಲೂ ಕೂಡ ನಿಮ್ಮನ್ನ ನೋಡಿದಾಗ ಅವರು ನಿಜನೇ ಬಾಯ್ ಬಿಟ್ಬಿಡ್ತಾರೆ. ಯಾಕಂತಂದ್ರೆ ನಿಮ್ಮ ಒಂದು ಎನರ್ಜಿ ಅಷ್ಟು ಮಟ್ಟಿಗೆ ಒಬ್ಬ ವ್ಯಕ್ತಿಗೆ ತಾಕತ್ತೆ. ಸೊ ನೀವೇನೇ ಒಂದು ಕೆಲಸ ಮಾಡ್ಬೇಕಾದ್ರೂ ನಿಮ್ಮನ್ನ ನೋಡಿದಾಗ ಕೆಲವೊಬ್ರಿಗೆ ಒಂದು ಇನ್ಸ್ಪೈರ್ ಆಗುತ್ತೆ. ಯಾಕೆಂತ ಅಂದ್ರೆ ನೀವು ತುಂಬಾನೇ ಸ್ಟ್ರೈಟ್ ಫಾರ್ವರ್ಡ್ ಆಗಿರ್ತೀರಾ, ತುಂಬಾ ಸ್ಟ್ರಾಂಗ್ ಡಿಸಿಷನ್ಸ್ ನ ತಗೋತೀರಾ, ರೈಟ್ ಡಿಸಿಷನ್ಸ್ ನ ತಗೋತೀರಾ. ಯಾವ್ದೇ ಕಾರಣಕ್ಕೂ ನೀವು ಫಿಲ್ಟರ್ ಇಟ್ಟು ನೀವು ಮಾತಾಡಲ್ಲ. ಸೊ ಏನೇ ಒಂದು ಚೆನ್ನಾಗಿಲ್ಲ ಅಂತ ಅಂದ್ರೂ ಕೂಡ ನೀವು ಚೆನ್ನಾಗಿಲ್ಲ ಅಂತಾನೆ ಹೋಗಿ ಕೆಲವೊಂದು ವ್ಯಕ್ತಿಗಳಿಗೆ ಹೇಳ್ಬಿಡ್ತಾರೆ. ಈ ಒಂದು ಬಿಹೇವಿಯರ್ ಏನೋ ನಿನಗೆ ಸರಿ ಹೋಗ್ತಿಲ್ಲ, ಬೆಟರ್ ಚೇಂಜ್ your self ಅಂತ ನೀವು ಸ್ಟ್ರೈಟ್ ಫಾರ್ವರ್ಡ್ ಆಗಿ ಹೇಳ್ಬಿಡ್ತೀರಾ. ಇದನ್ನೆಲ್ಲಾನು ನೋಡಿದಾಗ ನಿಮ್ಮಲ್ಲಿ ಏನು ಅವ್ರಿಗೆ ಅರ್ಥ ಆಗಿದೆ ಅಂದ್ರೆ, ಯಾರು ಒಳ್ಳೆ ಮನ್ಸಿರುತ್ತೆ, ಯಾರು ಒಳ್ಳೆ ಹೃದಯ ಇರುತ್ತೆ, ಅವ್ರು ಯಾವಾಗ್ಲೂ ಕೂಡ ರೂಢಾಗಿ ಮಾತಾಡ್ತಾರೆ, ಸ್ಟ್ರೈಟ್ ಫಾರ್ವರ್ಡ್ ಆಗಿರ್ತಾರೆ, ಸ್ಟ್ರಾಂಗ್ ಆಗಿರ್ತಾರೆ. ಯಾವ್ದೇ ಕಾರಣಕ್ಕೂ ಬೇರೆಯವರ ಒಂದು ಮಾತಿಗೆ ಮ್ಯಾನ್ಪುಲೇಟ್ ಆಗೋದಿಲ್ಲ. ಸೊ ಮೇ ಬಿ ನೀವು ತುಂಬಾ ಜನ ನೀವು ನೋಡಿರ್ತೀರ ಅಥವಾ ಈ ಒಂದು ವ್ಯಕ್ತಿ ತುಂಬಾ ಜನನ ನೋಡಿರ್ತಾರೆ. ಸೊ ತುಂಬಾ ಬೇಗ ಬೇರೆಯವ್ರ ಮಾತಿಗೆ ಮ್ಯಾನ್ಪುಲೇಟ್ ಆಗ್ಬಿಡ್ತಾರೆ. ಬಟ್ ನೀವು ಪ್ರತಿ ಸತಿನೂ ಕೂಡ ಅವ್ರ ಜೊತೆಗಿದ್ದಾಗ ನೀವು ನೀವಾಗಿರ್ತೀರ. ಯಾವ್ದೇ ಕಾರಣಕ್ಕೂ ನೀವು ಬೇರೆಯವ್ರ ತರ ಲೈಕ್ ಏನೋ ಶೋ ಆಫ್ ಮಾಡೋದಾಗಿರ್ಬೋದು, ಆಟಿಟ್ಯೂಡ್ ಇರ್ಬೋದು, ಈಗೋ ಇರ್ಬೋದು, ಅದು ಯಾವ್ದು ಕೂಡ ನಿಮ್ಮ ವ್ಯಕ್ತಿ ಹತ್ರ ಇದುವರೆಗೂ ತೋರಿಸಿಲ್ಲ. ಇದೆಲ್ಲ ನೋಡಿದಾಗ ಫಸ್ಟ್ ದಿನ ನಿಮ್ಮನ್ನ ಅವರು ಹೇಗೆ ಭೇಟಿ ಮಾಡಿದ್ರು ಟಿಲ್ ನಾವು ನೀವು ಅದೇ ರೀತಿ ಇದ್ದೀರಾ. ಸೊ ನಿಮ್ಮಲ್ಲಿ ಯಾವುದೇ ರೀತಿ ಗುಣಗಳಲ್ಲಾಗಿರ್ಲಿ, ಬಿಹೇವಿಯರ್ ಅಲ್ಲಾಗಿರ್ಲಿ, ಕ್ಯಾರೆಕ್ಟರ್ಗಳಲ್ಲಾಗಿರ್ಲಿ, ಯಾವ್ದ್ರಲ್ಲೂ ನೀವು ಚೇಂಜಸ್ ಆಗಿಲ್ಲ. So you remain the same ಅಂತ ಅವ್ರಿಗೆ ಫೀಲ್ ಆಗತ್ತೆ. ಅಂಡ್ ನಿಮ್ಮನ್ನ ನೋಡ್ತಾ ಇದ್ರೆ ಅವ್ರಿಗೆ ಪ್ರತಿದಿನ ಪ್ರೀತಿನಲ್ಲಿ ಬೀಳ್ತಾ ಇದಾರೆ, ಲವರ್ಸ್ ಇದೆ. ಸೊ ಲವರ್ಸ್ ಕಾರ್ಡ್ ಇರೋದ್ರಿಂದ ಪ್ರತಿದಿನ ನಿಮ್ಮ ಜೊತೆಗೆ ಪ್ರೀತಿನಲ್ಲಿ ಅವರು ಬೀಳ್ತಾ ಇದಾರೆ. ಪ್ರತಿ ಕ್ಷಣನೂ ಕೂಡ ನಿಮ್ಮ ಮೇಲೆ ಅವ್ರಿಗೆ ಲವ್ ಆಗ್ತಾ ಇದೆ. ಸೊ ಪ್ರತಿ ದಿನ this person is falling to you. So love ಜಾಸ್ತಿ ಆಗ್ತಾ ಇದೆ ಹೊರತು ನಿಮ್ಮ ಪಾರ್ಟ್ನರ್ಗೆ ನಿಮ್ಮನ್ನ ನೋಡಿದಾಗ ಪ್ರೀತಿ ಅಂತೂ ಕಡಿಮೆ ಆಗ್ತಾ ಇಲ್ಲ. ಸೊ ನಿಮ್ಮ ಎನರ್ಜಿನೇ ಆಗಿದೆ, ನಿಮ್ಮ ಒಂದು ಮಾತುಗಳೇ ಆಗಿದೆ, ನಿಮ್ಮ ಬಿಹೇವಿಯರ್ ಆಗಿದೆ. ಎಲ್ಲಾರು ಕೂಡ ನಿಮ್ಮನ್ನ ನೋಡಿದಾಗ ಗೌರವ ಕೊಡ್ಬೇಕು, ರೆಸ್ಪೆಕ್ಟ್ ಕೊಡ್ಬೇಕು. ಯಾರು ಕೂಡ ನಿಮ್ಮ ಹತ್ರ ಮೈಂಡ್ಗೆ ಮಾಡೋದಿಕ್ಕಾಗಲ್ಲ. ಸೊ ನೀವೆಲ್ಲಾರನ್ನೂ ಕೂಡ ತುಂಬಾ ಬೇಗ ಕಣ್ಣಿಟ್ಕೊಬಿಡ್ತಾರೆ. ನಿಮ್ಮ ಜೀವನದಲ್ಲಿ ಯಾರು ಫೇಕ್ ಆಗಿದ್ದಾರೆ, ಯಾರು ರಿಯಲ್ ಆಗಿದ್ದಾರೆ ಅಂತ ನಿಮ್ಗೆ ಆಲ್ಮೋಸ್ಟ್ ಎಲ್ಲಾನು ಗೊತ್ತಾಗ್ಬಿಡುತ್ತೆ. You are very intuitive ಅಂತಾನೂ ಹೇಳ್ಬೋದು. ನಿಮ್ಮ ವ್ಯಕ್ತಿಗೆ ಅದೆಲ್ಲ ಅನ್ಸುತ್ತೆ, ನನ್ನ ವ್ಯಕ್ತಿನ ಯಾರು ಮ್ಯಾನ್ಪುಲೇಟ್ ಅಂತೂ ಮಾಡಕ್ಕಾಗಲ್ಲ, ಯಾರು ಕೂಡ ಇವ್ರನ್ನ ಮಾತಲ್ಲಿ ಸೋಲ್ಸಕ್ ಆಗೋದಿಲ್ಲ. ಸೊ ಏನೇ ಒಂದು ಮಾತಾಡ್ಬೇಕಾದ್ರೂ ಕೂಡ ಪಾಯಿಂಟ್ ಟು ಪಾಯಿಂಟ್ ಆ ಒಂದು ವ್ಯಕ್ತಿ ಮಾತಾಡ್ತಾರೆ. ಅದು ತುಂಬಾ ಜನಕ್ಕೆ ಇಷ್ಟ ಆಗ್ಬೋದು ಅಥವಾ ತುಂಬಾ ಜನಕ್ಕೆ ಅದು ಕಷ್ಟನೂ ಆಗ್ಬೋದು. ಸೊ this person feel ನಿಮ್ಮ ಜೊತೆಗಿದ್ದಾಗ, ನಿಮ್ಮ ಪ್ರೀತಿನಲ್ಲಿದ್ದಾಗ, ನಿಮ್ಮ ಸಂಬಂಧದಲ್ಲಿದ್ದಾಗ ಅಥವಾ ನಿಮ್ಮ ಜೊತೆಗಿದ್ದಾಗ they feel very safe. So ಯಾವುದೇ ಕಾರಣಕ್ಕೂ ಇನ್ಸೆಕ್ಯೂರ್ ಆಗೋದಾಗಿರ್ಲಿ ಅಥವಾ ಇವ್ರೇನೋ ನಮ್ಮನ್ನ ಬ್ಲಾಕ್ ಮೇಲ್ ಮಾಡ್ತಾರೆ ಅಂತ ಆಗ್ಲಿ, ಏನೂ ಕೂಡ ಅವ್ರಿಗೆ ನಿಮ್ಮನ್ನ ನೋಡಿದಾಗ ಫೀಲ್ ಬರಲ್ಲ. ನೀವು ತುಂಬಾನೇ ಆನೆಸ್ಟ್ ಆಗಿದ್ದೀರಾ, ಲಾಯಲ್ ಆಗಿದ್ದೀರಾ ಅಂತ ಅಂತ ಅವ್ರಿಗೆ ಸಂಪೂರ್ಣವಾಗಿ ನಿಮ್ಮ ಮೇಲೆ ನಂಬಿಕೆ ಇದೆ. ಸೊ ನಿಮ್ಮನ್ನ ತುಂಬಾ ನಂಬಿಕಸ್ಥ ವ್ಯಕ್ತಿ ಅಂತ ಅವರ ಜೀವನದಲ್ಲಿ ಯಾರಾದ್ರೂ ಇದ್ದಾರೆ ಅಂತ ಅಂದ್ರೆ ಸೊ ಅದು ನೀವು ಅಂತ ಹೇಳ್ಬೋದು. So this person feel very much happy. ಒಂದೊಳ್ಳೆ ಪಾರ್ಟ್ನರ್ನ ಆಯ್ಕೆ ಮಾಡ್ಕೊಂಡಿದ್ದೀನಿ, ಒಂದೊಳ್ಳೆ ಪಾರ್ಟ್ನರ್ನ ನನ್ನ ಕೈ ಹಿಡಿತಾ ಇದ್ದೀನಿ, ಒಂದೊಳ್ಳೆ ವ್ಯಕ್ತಿನ ನನ್ನ ಜೀವನದಲ್ಲಿ ದೇವರು ಕಳಿಸಿದ್ದಾರೆ. ಈ ಒಂದು ಕನೆಕ್ಷನ್ ನ ಯಾವುದೇ ಕಾರಣಕ್ಕೂ ಎಂತದೇ ಪರಿಸ್ಥಿತಿನಲ್ಲಿ ಇದ್ರೂ ಕೂಡ we should not Come out of this ಅಂತ ಅವ್ರಿಗೆ ಫೀಲ್ ಆಗತ್ತೆ. ಅಂಡ್ ಚಾರಿಯೇಟ್ ಇದೆ. ಸೊ ಚಾರಿಯೇಟ್ ಇರೋದ್ರಿಂದ ನೀವು ತುಂಬಾನೇ ಸ್ಟ್ರಾಂಗ್, ಇಂಡಿಪೆಂಡೆಂಟ್, ಸ್ಟೇಬಲ್ ವ್ಯಕ್ತಿ. ಸೊ ಯಾವುದೇ ಕಾರಣಕ್ಕೂ ಒಬ್ಬ ವ್ಯಕ್ತಿಗೆ ನಿಮ್ಮ ಮೇಲೆ ಯಾವ ಅಭಿಪ್ರಾಯ ಬರುತ್ತೆ ಅಥವಾ ನಿಮಗೆ ಒಬ್ಬ ವ್ಯಕ್ತಿನ ನೋಡಿದಾಗ ಯಾವ ಅಭಿಪ್ರಾಯ ಇರುತ್ತೆ, ಆ ಅಭಿಪ್ರಾಯ ಆ ಒಂದು ಅಭಿಪ್ರಾಯವನ್ನ ನೀವು ಯಾವುದೇ ಕಾರಣಕ್ಕೂ ಚೇಂಜ್ ಮಾಡ್ಕೊಳ್ಳೋದಿಲ್ಲ. That is you. So ಇದು ಅವ್ರಿಗೆ ಅನ್ಸುತ್ತೆ. ಸೊ ಯಾವುದೇ ಕಾರಣಕ್ಕೂ ಒಬ್ಬ ವ್ಯಕ್ತಿನ ನನ್ನ ಪಾರ್ಟ್ನರ್ ಒಪ್ಕೊಂಡಿದ್ದಾರೆ ಅಥವಾ ದೂರ ಇಟ್ಟಿದ್ದಾರೆ ಅಂತಂದ್ರೆ ಅದು ಯಾವುದೇ ಕಾರಣಕ್ಕೂ ಮತ್ತೆ ಚೇಂಜಸ್ ಆಗೋದಿಲ್ಲ. ಸೊ ತುಂಬಾನೇ ನಿಮಗೆ ಕೆಲವೊಂದು ಮಟ್ಟಿಗೆ ಈಗೋ ಕೂಡ ಇದೆ. ಬಟ್ ಈಗೋ ಎಲ್ಲಿ ತೋರಿಸ್ಬೇಕು ಅಲ್ಲಿಗೆ ಮಾತ್ರ ನೀವು ತೋರಿಸ್ತೀರಾ. ಪ್ರತಿಯೊಬ್ಬರ ಹತ್ರ ನೀವು ತುಂಬಾನೇ ಕೈಂಡ್ ಆಗಿರಕ್ಕೆ ಟ್ರೈ ಮಾಡ್ತೀರಾ. ತುಂಬಾನೇ ನೀವು ಯಾರ ಮೇಲೂ ಸಿಂಪತಿ ತೋರಿಸಲ್ಲ, ಬಟ್ ಎಂಪತಿ ಅಂತೂ ಯಾವಾಗ್ಲೂ ಕೂಡ ನಿಮ್ಮ ಹೃದಯದಲ್ಲಿ ಇರುತ್ತೆ. ಸೊ ಸಿಂಪತಿಗೂ ಎಂಪತಿಗೂ there is a difference. So ಯಾರ ಮೇಲೂ ಕೂಡ ಸುಮ್ ಸುಮ್ನೆ ಅನುಕಂಪ ತೋರಿಸಬಾರ್ದು. ಸೊ ಅದು ಕೂಡ ನಿಮ್ಗೆ ಗೊತ್ತಿದೆ, ಯಾರ ಮೇಲೆ ಅನುಕಂಪ ತೋರಿಸ್ಬೇಕು, ಯಾರ ಮೇಲೆ ಅನುಕಂಪ ತೋರಿಸ್ಬಾರ್ದು. ನಿಮಗೆ ತುಂಬಾ ಬೇಗ ಫಿಲ್ಟರ್ ಮಾಡೋದು ಗೊತ್ತಿದೆ. ಸೊ ಯಾರಾದ್ರೂ ನಿಮ್ಗೆ ಸೆಟ್ ಆಗ್ತಾ ಇಲ್ಲ ಅಂತ ಅಂದ್ರೆ ಅದನ್ನ ತುಂಬಾ ಬೇಗ ನೀವು ಅವರಿಂದ ದೂರ ಹೋಗಕ್ಕೆ ಸ್ಟಾರ್ಟ್ ಮಾಡ್ಬಿಡ್ತೀರಾ. ಸೊ ಮತ್ತೆ ನೀವು ಅವ್ರ ಲೈಫ್ ಅಲ್ಲಿ ಯಾವತ್ತಿಗೂ ಎಂಟ್ರಿ ಆಗೋಕೆ ನೀವು ಚಾನ್ಸ್ ಕೊಡೋದಿಲ್ಲ. This is what you ಅಂತ ಅವ್ರಿಗೆ ಅನ್ಸುತ್ತೆ. ಅಂಡ್ ತುಂಬಾ ಸತಿ ಅವ್ರಿಗೆ ಅನ್ಸುತ್ತೆ, ಯಾಕಂತಂದ್ರೆ ಇಂಥ ಒಂದು ವ್ಯಕ್ತಿ ಯಾಕೆ ನನ್ಗೆ ಮೊದ್ಲೇ ಸಿಕ್ಕಿಲ್ಲ. ಮೇ ಬಿ ಇವರ ಜೀವನದಲ್ಲಿ ಮಲ್ಟಿಪಲ್ ಬ್ರೇಕಪ್ಸ್ ಆದ್ಮೇಲೆ ನೀವು ಸಿಕ್ಕಿರ್ಬೋದು, ಅಥವಾ ಅವರ ಜೀವನದಲ್ಲಿ ಕಳೆದಿರುವಂತ ಎಲ್ಲಾ ಒಂದು ಕೆಟ್ಟ ಕೆಟ್ಟ ಘಟನೆಗಳೆಲ್ಲ ನಡೆದಾಗ ಹಿಂದೆ ತಿರುಗಿ ನೋಡಿದಾಗ ಈ ಒಂದು ವ್ಯಕ್ತಿ ನನ್ನ ಜೀವನದಲ್ಲಿ ಬರೋದಕ್ಕೆ ಇಷ್ಟೆಲ್ಲ ನಾನು ಅನುಭವಿಸ್ಬೇಕಾಗಿತ್ತ ನನ್ನ ಜೀವನದಲ್ಲಿ ಅಂತಾನೂ ಕೂಡ ಅನ್ಸುತ್ತೆ. ಯಾಕಂತ ಅಂದ್ರೆ ನಿಮ್ಮನ್ನ ನೋಡಿದಾಗ ನೀವು ಅವ್ರ ಲೈಫಲ್ಲಿ ಬಂದ್ಮೇಲೆ ಪ್ರತಿಯೊಂದೂ ಕೂಡ ಅವರೆಲ್ಲೂ ಬದಲಾವಣೆ ಆಗಿದೆ, ನೀವು ಅವ್ರಿಗೆ ಬದಲಾವಣೆನ ತರಿಸಿದೀರಾ. ಇದೆಲ್ಲ ನೋಡಿದಾಗ they feel very proud of you. So ತುಂಬಾನೇ ಪ್ರೌಡ್ ಫೀಲ್ ಮಾಡ್ತಾರೆ. ಯಾಕಂತಂದ್ರೆ ಇವತ್ತು ಒಂದು ಸ್ಥಾನದಲ್ಲಿ ಇದ್ರ ಒಂದು ಲೈಫ್ ಅಲ್ಲಿ ನೀವು ಅವ್ರ ಕೈ ಹಿಡಿತಾ ಇರೋದಾಗಿರ್ಬೋದು, ಅಥವಾ ಪ್ರತಿ ಸತಿನೂ ಕೂಡ you are been like a light to them. So ಆ ಒಂದು ವ್ಯಕ್ತಿ ಆ, ಕತ್ತಲೆಯಲ್ಲಿ ಇದ್ದಾಗ ನೀವು ಬೆಳಕಾಗಿದ್ದೀರಾ. ಸೊ ಇದನ್ನೆಲ್ಲ ನೋಡಿದಾಗ they feel very much happy. And ಯಾವಾಗ್ಲೂ ಕೂಡ ಇಂಥ ವ್ಯಕ್ತಿಗಳು ಅಪರೂಪಕ್ಕೆ ಸಿಗ್ತಾರೆ, ಇಂಥ ವ್ಯಕ್ತಿ ನನಗ್ ಸಿಕ್ಕಿರೋದು ನನ್ನ ಒಂದು ಸೌಭಾಗ್ಯ ಅಂತ ಅವ್ರಿಗೆ ಫೀಲ್ ಆಗುತ್ತೆ. They feel very much lucky. And lovers ಇರೋದ್ರಿಂದ definitely this person is your twin flame, you are their twin flame ಅಂತ ಹೇಳ್ಬೋದು. ಸೊ there is ಒಂದು strong connection and strong bond. ನೀವು ಎಷ್ಟೇ ಸತಿ ನೀವು ಈ ಕನೆಕ್ಷನ್ ಟಚ್ ಮಾಡಕ್ ನೋಡಿದ್ರು ಅಥವಾ ದೂರ ಉಳಿಯಕ್ಕೆ ನೋಡಿದ್ರು ನಿಮ್ಮ ಡೆಸ್ಟಿನಿ ನಿಮ್ಮಿಬ್ರನ್ನ ಒಂದು ಮಾಡ್ತಾನೆ ಇದೆ. This is called the purest form of love ಅಂತ ಹೇಳ್ಬೋದು. ನಿಮ್ಮಿಬ್ರ ಮಧ್ಯೆ ಅಷ್ಟೇ ಎಮೋಷನಲ್ ಅಟ್ಯಾಚ್ಮೆಂಟ್ ಆಗಿರ್ಬೋದು, ಫಿಸಿಕಲ್ ಅಟ್ಯಾಚ್ಮೆಂಟ್ ಆಗಿರ್ಬೋದು. ಸೊ ನಿಮ್ಮಿಬ್ರ ಮಧ್ಯೆ ಲವ್ ಏನಿದೆ, love will show through some physical intimacy ಅಂತಾನೂ ಇರ್ಬೋದು. ದ- ನಿಮ್ಮ ಲವ್ ಲ್ಯಾಂಗ್ವೇಜ್ ಆ ತರ ಇರ್ಬೋದು. ಸೊ ಇದನ್ನೆಲ್ಲ ನೋಡಿದಾಗ they feel very romantic about you. So ಇದೆಲ್ಲ ಅವ್ರಿಗೆ ಫೀಲ್ ಆಗತ್ತೆ ಅಂತ ಹೇಳ್ತಾ ಗಾಡ್ ಬ್ಲೆಸ್ you guys.